ಬೇಕೇ ಬೇಕು. ತಾಲೂಕಿನ ದಂಡಾಧಿಕಾರಿಗಳಿಗೆ, ತಾಲೂಕಿನ ದಂಡಾಧಿಕಾರಿಗಳಿಗೆ ಬೇಕೇ ಬೇಕು. ಎಲ್ಲವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು, ಸರ್ಕಾರ ಸರ್ಕಾರ, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು. ಬರಬೇಕು, ಬರಬೇಕು, ಬರಬೇಕು.
R R S News Gauribidanur ವರದಿ. ಉಗ್ರರೂಪಕ್ಕೆ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಪ್ರತಿಭಟನೆ. ಆಗಸ್ಟ್ ಇಪ್ಪತ್ತೈದರ ಸೋಮವಾರದಂದು ಜಾನುವಾರುಗಳೊಂದಿಗೆ ಗೌರಿಬಿದನೂರು ತಾಲೂಕು ಕಚೇರಿಗೆ ಮುತ್ತಿಗೆ ಮಾಡುವುದಾಗಿ ರೈತರು ಹದಿನೆಂಟನೇ ದಿನದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಿಳಿಸಿದರು. ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿಯಾದ ಸಿದ್ದಗಂಗಪ್ಪನವರು ಮಾತನಾಡಿ, ರೈತರು ಹದಿನೆಂಟು ದಿನಗಳಿಂದ ಪ್ರತಿಭಟನೆ ಮಾಡುತ್ತಿದ್ದು, ತಾಲೂಕು ಆಡಳಿತವಾಗಲಿ, ಜಿಲ್ಲಾ ಆಡಳಿತವಾಗಲಿ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಅಸಡ್ಡೆ ತೋರಿಸುತ್ತಿರುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಿಪಿಐ ಎಂ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ ಜಿ, ತಾಲೂಕು ರೈತ ಅಧ್ಯಕ್ಷರಾದ ಮಾಳಪ್ಪ, ಎಕೆಆರ್ಎಸ್ ಅಧ್ಯಕ್ಷರಾದ ರವಿಚಂದ್ರ ರೆಡ್ಡಿ, ಆರ್ಎನ್ ರಾಜು, ಸಿಪಿಐ ಎಂ ಪಕ್ಷದ ಗೌರಿಬಿದನೂರು ತಾಲ್ಲೂಕು ಕಾರ್ಯದರ್ಶಿ ಬಾಬುರೆಡ್ಡಿ ಬಿಕೆ, ಮುಖಂಡರಾದ ಇಎಂಸಿ ಮಂಜುನಾಥ, ಶಂಕರ್ ರೆಡ್ಡಿ, ರಾಮಕೃಷ್ಣಪ್ಪ, ಶಶಾಂಕ್ ನಾಯಕ್, ಗೋವಿಂದ ನಾಯಕ್, ಶೇಖರ್ ನಾಯಕ್, ನಾರಾಯಣಸ್ವಾಮಿ ನಾಯಕ್, ವೆಂಕಟೇಶ್ ನಾಯಕ್, ಸಂದೀಪ್, ಕೆಸಿ ರಾಜಣ್ಣ, ಮುದ್ದು ಕೃಷ್ಣಪ್ಪ, ನಾರಾಯಣಪ್ಪ, ಸುರೇಶ್, ಹರ್ಷವರ್ಧನ್ ರೆಡ್ಡಿ, ಮಧು ಸೂರ್ಯನಾರಾಯಣ ರೆಡ್ಡಿ, ಕೊಡಿಲಪ್ಪ, ಶಶಿಕುಮಾರ್, ನರಸಿಂಹಮೂರ್ತಿ, ಶ್ರೀನಿವಾಸ್ ಮುಂತಾದ ರೈತ ಮುಖಂಡರು ಉಪಸ್ಥಿತರಿದ್ದರು.
ರೀತಿಯಲ್ಲಿ ಹಂತ ಹಂತವಾಗಿ ಮಹಿಳೆಯರು ಒಂದಿನ ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾರೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳಿಂದ ಹೋರಾಟ ಮಾಡ್ತೀವಿ. ದನ ಕರು ಏನೇನಿದೆಯೋ ರೈತರು ಎಲ್ಲ ಪರಿಕರಗಳು ಬಂದು ಹೋರಾಟವನ್ನು ಮುಂದುವರಿಸ್ತೀವಿ. ಆದರೆ ನಾನು ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ ತಾಲ್ಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಶಾಸಕರಿಗೆ. ಏನಪ್ಪ ಅಂತ ಹೇಳಿದ್ರೆ, ನಿಮ್ಗೇನಾದ್ರೂ ಕಾಳಜಿ ಇದ್ದರೆ ಇದನ್ನು ವಿಕೋಪಕ್ಕೆ ಹೋಗೋದಕ್ಕೆ ಬಿಡಬೇಡಿ. ದಯವಿಟ್ಟು ಬಂದು ಎಲ್ಲ ಸರ್ವ ಪಕ್ಷಗಳು ಅಥವಾ ಸರ್ವ ಸಂಘಟನೆಗಳ ಸಭೆ ಕರೆದು ಸಾಧಕ ಬಾಧಕಗಳನ್ನು ವಿಚಾರಿಸಿ ಒಂದು ಸೂಕ್ತವಾಗಿರ್ತಕ್ಕಂಥ ದಾರಿಯಲ್ಲಿ ಹೋಗಿ ಸೆಟ್ಲ್ ಮಾಡಿ. ಇಲ್ಲ ಅಂದರೆ ಹೋರಾಟ ಉಗ್ರ ಆಗುತ್ತೆ. ಉಗ್ರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ನೀವೇ ಹೊಣೆಗಾರರು ಅಂತೇಳಿ ನಾವು ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದೀವಿ.
ಯಾರು ತಾಲೂಕು ಆಡಳಿತ?
ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ನಮ್ಮ ಜನಪ್ರತಿನಿಧಿ ಶಾಸಕರವರು ನಮ್ಮ ತಾಲೂಕಿನ ಮೊದಲನೇ ಪ್ರಜೆ ಅವರು, ಅವ್ರ ಜವಾಬ್ದಾರಿ ಇರಬೇಕು. ಪ್ರಿಸ್ಟೇಜ್ಗೆ ತಗೊಂಡು ಎಲ್ಲ ಮೂಲೆಯಲ್ಲಿ ಕೂತ್ಕೊಳ್ಳೋದಲ್ಲ, ಜನರ ಮುಂದೆ ಬಂದು ನಿಮ್ಮ ಸಮಸ್ಯೆ ಏನಿದೆ, ಯಾಕಂದರೆ ಜನರಂದ್ರೆ ಓಟ್ ತಗೊಂಡು ಹೋಗಿರ್ತಕ್ಕಂಥವ್ರು. ಆಯಿತು, ಎಲ್ಲ ರಾಜಕೀಯ ಪಕ್ಷಗಳನ್ನು ಹಿಂದೆ ಇರ್ತಕ್ಕಂಥ ಮಾಜಿ ಶಾಸಕರು ಅಥವಾ ಬೇರೆ ಬೇರೆ ಮುಖಂಡರನ್ನೆಲ್ಲ ಸೇರಿಸಿ ಒಂದು ಚರ್ಚೆ ಮಾಡಲಿ, ಚರ್ಚೆ ಮಾಡಿ ಅದು ಒಂದು ಇತ್ಯರ್ಥ ಮಾಡಲಿ. ಅದು ಬಿಟ್ಟು ಆ, ಪ್ರತಿಷ್ಠೆಯಾಗಿ ತಗೊಂಡಿರ್ತಕ್ಕಂಥದ್ದು ಕರೆಕ್ಟ್ ಅಲ್ಲ ಅಂತ ನಾನು ಘಂಟಾಘೋಷವಾಗಿ ನಾವು ಹೇಳ್ತಾ ಇದ್ದೀವಿ.